ಟ್ಯಾಕ್ಸ್ ಕಟ್ಟಿದಾಗೆ ಕೊಡ್ತೀರಿ ಅಂತ ಹೇಳ್ತಾರೆ. ಮತ್ತೆ ಮಂಗಳೂರಿಗೆ ಹೇಳಿದ್ದಾರೆ, ನಮ್ಮನ್ನ ತಿಂತಾರೆ ಮಂಗಳೂರು ಮಲ್ಲ ಇರು ಪ್ರದೇಶದವರು, ಏನೋ ಕರಾವಳಿ ಪ್ರದೇಶದವರು, ವೋಟ್ ಮಾತ್ರ ಬಿಜೆಪಿಗೆ ಹಾಕ್ತಾರೆ ಅಂತ. ಮಿಸ್ಟರ್ DkShivakumar, ನಿಮ್ಮನ್ನ ಯಾವುದೋ ಬರಲ್ಲ ಅವರು, ಅಲ್ಲಿ ಟ್ಯಾಕ್ಸ್ ಕಟ್ತಾರೆ, ಅವ್ರ ದುಡ್ಡು ನೀವು ಅವ್ರಿಗೆ ಕೊಡ್ತಾ ಇದ್ದೀರಾ. ನಿಮ್ ಕಾಂಗ್ರೆಸ್ ಪಾರ್ಟಿ ಜೋಬಿಂದ ಯಾವುದನ್ನು ಕೊಟ್ಟಿಲ್ಲ. ಕಾಂಗ್ರೆಸ್ ಪಾರ್ಟಿ ಸೋನಿಯಾ ಗಾಂಧಿ ಅವ್ರದ್ದು ಹೆರಾಲ್ಡ್ ಹಣ ಇದೆಯಲ್ಲ, ಹೆರಾಲ್ಡ್ ಅವರು ನ್ಯಾಷನಲ್ ಹೆರಾಲ್ಡ್ ಹಣನ ಅದ್ರಲ್ಲಿ ಯಾವುದನ್ನು ಈ ಕರಾವಳಿ ಪ್ರದೇಶಕ್ಕೆ 5 ಗ್ಯಾರಂಟಿಗಳು ಕೊಟ್ಟಿಲ್ಲ. ನೀವೇನ್ ಕೊಡ್ತಾ ಇದ್ದೀರೋ ಅದಕ್ಕಿಂತ ಜಾಸ್ತಿ ಟ್ಯಾಕ್ಸ್ ಕಟ್ತಾವ್ರೆ ಅವ್ರು ಕರಾವಳಿ ಭಾಗದವ್ರು. ನೀವೇನ್ ಕೊಡ್ತಾ ಇದ್ದೀರೋ ಅದ್ರ 4 ಪಟ್ಟು ಜಾಸ್ತಿ ದುಡ್ಡು ಕೊಡ್ತಾ ಇದ್ರು ಕರಾವಳಿ ಭಾಗದ ಪಬ್ಲಿಕ್ಸ್ ಜನ. ಅವ್ರಿಗೆ ಅವಮಾನ ಮಾಡ್ತಾ ಇದ್ದೀರಾ, ಕರಾವಳಿ ಭಾಗದ ಜನಗಳಿಗೆ ಅವಮಾನ ಮಾಡ್ತಾ ಇದ್ದೀರಾ. ನಮ್ಮ ಭಿಕ್ಷೆ ಅಂತೇಳಿ, ನಿನ್ ಭಿಕ್ಷೆ ಅಲ್ಲ. ನೀವು ಸಂಬಳ ತಗೊಳೋದು, ನೀವು ಸರ್ಕಾರದಲ್ಲಿ ಕಾರು ಬಂಗ್ಲೆ ಎಲ್ಲ ಓಡಾಡೋದು ಅವ್ರ ದುಡ್ಡಲ್ಲಿ, ಆ ಜನಗಳ ದುಡ್ಡಲ್ಲಿ. ಅದನ್ನ ಅರ್ಥ ಮಾಡ್ಕೊಬೇಕು ನೀವು. ಅವ್ರ ದುಡ್ಡಲ್ಲಿ ಓಡಾಡಿ ಭಿಕ್ಷೆ ಅಂತ ಹೇಳ್ತೀರ. ಯಾವ ಲೆಕ್ಕ ತೋರ್ಸಪ್ಪ, ಯಾವ ಅಕೌಂಟಲ್ಲಿ ದುಡ್ಡು ಕೊಟ್ಟಿದ್ಯಾ ಅವ್ರದ್ದು ಹೇಳು? ನಿಮ್ಮ ಮನೆ ಅಕೌಂಟಲ್ಲಿ ಕೊಟ್ಟಿದ್ಯಾ, ಇಲ್ಲ ಕಾಂಗ್ರೆಸ್ ಪಾರ್ಟಿ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಮಲ್ಲಿಕಾರ್ಜುನ್ ಖರ್ಗೆ ಅವರ ಅಕೌಂಟ್ ಯಾವ್ದಾದ್ರು ತೋರಿಸಿ. ಕೊಟ್ಟಿರೋದು ಅವ್ರ ದುಡ್ಡು, ಯಾರ್ದೋ ದುಡ್ಡು ಎಲ್ಲ ಮಂದಿ ಜಾತ್ರೆ ಮಾಡಿರೋದು ನೀವು. ಈಗ ಜಾತ್ರೆ ನಮ್ಮದು ಅಂತ ಹೇಳ್ತೀರಾ. ನಿಜಕ್ಕೂ ಆ ಕರಾವಳಿ ಭಾಗದ ಜನರ ಶಾಪ ನಿಮ್ಗೆ ತಟ್ಟತೈತೆ. ಅವ್ರನ್ನ ಇನ್ಸಲ್ಟ್ ಮಾಡಿದಿರ, ಕ್ಷಮಾಪಣೆ ಕೇಳ್ಬೇಕು ನೀವು. ಆ ಕರಾವಳಿ ಭಾಗದ ಜನರ ಕ್ಷಮಾಪಣೆಯನ್ನ ಕೇಳಬೇಕು ಅಂತ ಆಗ್ರಹವನ್ನ ಮಾಡ್ತಾ ಇದ್ದೀವಿ.
ಜನರಿಗೆ ಗ್ಯಾರಂಟಿ ಕೊಟ್ಟಿಲ್ಲ, ಅನುಷ್ಠಾನ ಸಮಿತಿ ಮಾಡಿದ್ದಾರೆ. ಕಾಂಗ್ರೆಸ್ ಕಾರ್ಯಕರ್ತರ ಇರ್ತಕ್ಕಂಥ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಅವ್ರಿಗೆ ಅಡ್ವಾನ್ಸ್ 3 ಅಂದ್ರೆ ಜೂನ್, ಜುಲೈ, ಆಗಸ್ಟ್ 3 ತಿಂಗಳ ಹಣವನ್ನು ಈಗಾಗಲೇ ಬಿಡುಗಡೆ ಮಾಡಿದ್ದಾರೆ, 7.5 ಕೋಟಿ ಹಣ.
ನೋಡಿ, ಇಲ್ಲಿ ತಿಂದು ತೇಗಕ್ಕೆ ಕಾಂಗ್ರೆಸ್ ಅವರು ಅಧಿಕಾರ ನಡೆಸ್ತಾ ಇರೋದು. ಫಸ್ಟ್ ಯಾರು ಕೊಡ್ಬೇಕಾಯ್ತು? ಗ್ಯಾರಂಟಿ ಜನಕ್ಕೆ ಕೊಡ್ಬೇಕಾಯ್ತು, 5 ಗ್ಯಾರಂಟಿ ಕೊಡ್ಬೇಕಾಯ್ತು. ಅದ್ ಬಿಟ್ಬಿಟ್ಟು ಅನುಷ್ಠಾನಕ್ಕೆ ನೀವು 7.5 ಕೋಟಿ ಬಿಡುಗಡೆ ಮಾಡಿದ್ರೆ ಏನ್ ಅರ್ಥ ಬರ್ತೈತೆ? ಮೋಸ ಮಾಡ್ದಂಗಲ್ಲ ನೀವು, ರಾಜ್ಯದ ಜನರಿಗೆ ಮೋಸ ಮಾಡ್ತಾ ಇದ್ದೀರಾ. ಅವಶ್ಯಕತೆ ಏನಿತ್ತು ಅವ್ರಿಗೆ ಕೊಡಕ್ಕೆ? ಅವರೆಲ್ಲ ಕಾಂಗ್ರೆಸ್ ಪಾರ್ಟಿಯವರು ಅಂತ ಕೊಡ್ತಾ ಇದ್ದೀರಾ. ಓಟ್ ಹಾಕ್ದಂತ ಜನಕ್ಕೆ ನಾಮ ಹಾಕ್ತಾ ಇದ್ದೀರಾ. ನಿಮ್ ಕಾಂಗ್ರೆಸ್ ಪಾರ್ಟಿಯ ಚೇಲಾಗಳಿಗೆ ಸರ್ಕಾರದ ಹಣವನ್ನ ಅಕ್ರಮವಾಗಿ ಕೊಡ್ತಾ ಇದ್ದಾರೆ. ಇದೊಂದು ಅಕ್ರಮ ದಂಧೆ ಇದು.
ಸರ್, ಈಗ 501 ಖಾಸಗಿ ಅಂದರೆ ಅನಧಿಕೃತ ಶಾಲೆಗಳ ಲಿಸ್ಟ್ ರಿಲೀಸ್ ಮಾಡಿದೆ ಸರ್ ಈಗ ಸರ್ಕಾರ. ಆದರೆ ಇದನ್ನ 3 ತಿಂಗಳು ಮುಂಚೆನೇ ಮಾಡಬೇಕಾಯ್ತು. ಈಗ ಆಲ್ರೆಡಿ ನಾವು ಸ್ಕೂಲಿಗೆ ಹೋಗಿ ಸೇರಿಸಿದೀವಿ. ಸರ್ಕಾರ ಇದರಲ್ಲಿ ಒಂಥರ ಗೇಮ್ ಮಾಡ್ತಾ ಇದೆ ಅಂತ ಆರೋಪ ಮಾಡ್ತಾರೆ.
ಇದು ಪ್ರತಿ ವರ್ಷನೂ ಸರ್ಕಾರ ಮುಂಚಿತವಾಗಿ ಒಂದು 6 ತಿಂಗಳು ಮುಂಚೆನೆ ಬಿಡುಗಡೆ, ಒಂದಿನ ಬಿಡುಗಡೆ ಆದ್ರೆ ಆಗಲ್ಲ, ಕಂಟಿನ್ಯೂಸ್ ಆಗಿ ಅವೇರ್ನೆಸ್ ಕೊಡ್ಬೇಕಿದು. ಅವೇರ್ನೆಸ್ ಕೊಟ್ಟಿಲ್ಲ ಅಂತ ಹೇಳಿದ್ರೆ ಈ ತರದ ನಾಯಿ ಕೊಡೆಗಳಿಗೆ ಜನ ಮಕ್ಕಳನ್ನ ಸೇರಿಸ್ಬಿಡ್ತಾರೆ. ಅದರಿಂದ ಸಮಸ್ಯೆಗೆ ಈಡಾಗೋದು ಅಲ್ಲಿ ಶಾಲೆ ನಡೆಸೋರಲ್ಲ, ಸಮಸ್ಯೆಗೆ ಈಡಾಗೋರು ಪೇರೆಂಟ್ಸು, ಮಕ್ಕಳು, ಅವ್ರ ಭವಿಷ್ಯ ಹಾಳಾಗ್ತೈತೆ. ಅದೃಷ್ಟಿಯಿಂದ ಎಜುಕೇಶನ್ ಡಿಪಾರ್ಟ್ಮೆಂಟು ಇದನ್ನ ಪದೇ ಪದೇ ಅವೇರ್ನೆಸ್ ಕ್ರಿಯೇಟ್ ಮಾಡ್ಬೇಕು. ಆ ಜಿಲ್ಲೆಗಳಲ್ಲಿ ಅವೇರ್ನೆಸ್ ಕ್ರಿಯೇಟ್ ಮಾಡ್ಬೇಕು, ಎಲ್ಲ ಜಿಲ್ಲೆಗಳಲ್ಲಿ. ಎಲ್ಲೋ ಒಂದ್ ಕಡೆ ಬೆಂಗಳೂರಲ್ಲಿ ಬೇಕಾಬಿಟ್ಟಿ ಒಂದು ಪ್ರೆಸ್ ರಿಲೀಸ್ ಮಾಡ್ಬಿಟ್ರೆ ಅದೇನ ಜನಗಳಿಗೆ ತಲುಪಲ್ಲ. ಅದು ಜಿಲ್ಲೆ ಜಿಲ್ಲೆಗಳಲ್ಲಿ ಅವೇರ್ನೆಸ್ ಅಂದ್ರೆ ಪರ್ಮನೆಂಟ್ ಮಾಡಬೇಕು. ಅಲ್ಲಿ ಪೊಲೀಸರನ್ನ ಕಳಿಸಿ ಅದನ್ನ ಅಲ್ಲಿ ಓಪನ್ ಆಗದಂಗೆ ನೋಡ್ಕೊಬೇಕು. ಆ ಥರ ಅನಾಥರ ಶಾಲೆ ಓಪನ್ ಆಗೇಬಾರ್ದು, ಆ ಥರ ನೋಡ್ಕೊಬೇಕು ಅದು.